ಬಿಗ್ ಬಾಸ್ ಖ್ಯಾತಿಯ shishir ಶಾಸ್ತ್ರಿ ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? ಕಳೆದ ಬಿಗ್ ಬಾಸ್ ಸೀಸನ್ನಲ್ಲಿ ಮಿಂಚಿದ್ದ shishir ಹಲವು ರಿಯಾಲಿಟಿ ಶೋಗಳಲ್ಲೂ ಭಾಗವಹಿಸಿದ್ದಾರೆ. ಇತ್ತೀಚೆಗೆ ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನುವ ರಿಯಾಲಿಟಿ ಶೋನಲ್ಲೂ ಭಾಗವಹಿಸಿದ್ರು. ಇನ್ನು ಮತ್ತೊಂದು ಕಡೆ koli Ramya ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫು ಕಾರ್ಯಕ್ರಮದ ಮೂಲಕ ಕರ್ನಾಟಕದ ಜನತೆಗೆ ಪರಿಚಯವಾದಂತಹ koli Ramya ಅವರು ನಂತರದ ದಿನಗಳಲ್ಲಿ ಸಣ್ಣ ಪುಟ್ಟ ಅವಕಾಶಗಳನ್ನು ಬಳಸಿಕೊಂಡು ಕನ್ನಡ ಕಿರುತೆರೆಯ ಹಲವಾರು ಧಾರಾವಾಹಿಗಳಲ್ಲಿ ಮಿಂಚೋದಕ್ಕೆ ಶುರು ಮಾಡಿದ್ರು. ಕನ್ನಡ ಮಾತ್ರವಲ್ಲದೆ ಬೇರೆ ಭಾಷೆಯ ಧಾರಾವಾಹಿಗಳಲ್ಲೂ ಅಭಿನಯಿಸಿದ್ದಾರೆ. ಇನ್ನು shishir ಶಾಸ್ತ್ರಿ ಹಾಗೆ koli Ramya ಅವರು ಮದುವೆಯಾಗಿ ವಿಚ್ಛೇದನವನ್ನ ಪಡೆದಿದ್ರು ಅನ್ನೋ ಅಂತೆ ಕಂತೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿದೆ. ಆದರೆ ಈ ಬಗ್ಗೆ ಈವರೆಗೂ ಇಬ್ಬರು ಕ್ಲಾರಿಟಿ ಕೊಟ್ಟಿಲ್ಲ. ಮತ್ತೊಂದು ಕಡೆ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಕಾರ್ಯಕ್ರಮದಲ್ಲಿ shishir ಅವರು ತಮಗಿನ್ನೂ ಮದುವೆನೇ ಆಗಿಲ್ಲ, ತಾವಿನ್ನೂ ಸಿಂಗಲ್ ಅಂತ ಸ್ಪಷ್ಟಪಡಿಸಿದ್ರು. ಆದರೆ ಈಗ ಮತ್ತೆ ಈ ಇಬ್ಬರ ವಿಚಾರ ಮುನ್ನೆಲೆಗೆ ಬಂದಿದೆ. ಅದಕ್ಕೆ ಕಾರಣ ವೇದಿಕೆಯೊಂದರ ಕಾರ್ಯಕ್ರಮ. ಕನ್ನಡದ ರಿಯಾಲಿಟಿ ಶೋ ಒಂದರ ಕಾರ್ಯಕ್ರಮವೊಂದರಲ್ಲಿ ಇಬ್ಬರೂ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಳ್ತಾರೆ ಅಂತ ಅವರ ಅಭಿಮಾನಿಗಳು ಅತ್ಯಂತ ಕಾತುರದಿಂದ ಕಾಯ್ತಾ ಇದ್ರು. ಇನ್ನು ಆ ಒಂದು ಕಾರ್ಯಕ್ರಮದ ವೀಕ್ಷಕರಿಗೂ ಸಾಕಷ್ಟು ನಿರೀಕ್ಷೆ ಇತ್ತು. ಮತ್ತೊಂದು ಕಡೆ ಇದೇ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ shishir ಅವರಿಗೆ ಬಹಳ ಆಪ್ತವಾಗಿ ಕಾಣಿಸಿಕೊಂಡಿದ್ದು ಅಂದ್ರೆ aishwarya sindogi ಅವರು. ಬಿಗ್ ಬಾಸ್ ಶೋವನ್ನ ಗೆಲ್ಲೋದಕ್ಕೆ ಸಾಧ್ಯವಾಗದೇ ಇದ್ರೂ shishir ಅವರ ಗೆಳೆತನವನ್ನ ಬಿಗ್ ಬಾಸ್ನಿಂದ ಪಡೆದುಕೊಂಡ್ರು. ಇನ್ನು ಬಿಗ್ ಬಾಸ್ ವೀಕ್ಷಕರಿಗೂ ಸಹ shishir ಹಾಗೆ ಐಶ್ವರ್ಯ ಜೋಡಿ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ರು. ಸದ್ಯ ಈ ಜೋಡಿಯು ಕಿರುತೆರೆಯಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಮತ್ತೊಂದ್ ಕಡೆ ಈ ಇಬ್ಬರು ಬಿಗ್ ಬಾಸ್ನಿಂದ ಹೊರಬಂದ ನಂತರದಲ್ಲಿ ಸಾಕಷ್ಟು ರೀಲ್ಸ್ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲೂ ಹಂಚಿಕೊಳ್ತಿರ್ತಾರೆ. ಅವರ ರೀಲ್ಸ್ ವಿಡಿಯೋಗಳನ್ನ ಕಂಡು ಅವರ ಅಭಿಮಾನಿಗಳು ಸಂಭ್ರಮ ಪಡ್ತಾರೆ. ಇತ್ತೀಚೆಗೆ ಕನ್ನಡದ ಒಂದು ಸಕ್ಸಸ್ಫುಲ್ ರಿಯಾಲಿಟಿ ಶೋನ ಗ್ರ್ಯಾಂಡ್ ಫಿನಾಲೆ ಸಂಚಿಕೆಯಲ್ಲಿ aishwarya sindogi ಅವರಿಗೆ ಸಪೋರ್ಟ್ ಮಾಡೋದಕ್ಕೆ ಬಿಗ್ ಬಾಸ್ ಸ್ಪರ್ಧಿ shishir ಶಾಸ್ತ್ರಿ ಎಂಟ್ರಿ ಕೊಟ್ಟಿದ್ರು. ಇದೇ ಸಮಯದಲ್ಲಿ ಆ ಒಂದು ವೇದಿಕೆ ಮೇಲೆ koli Ramya ಅವರು ಸಹ ಕಾಣಿಸಿಕೊಳ್ತಾರೆ ಅಂತ ಎಲ್ಲರೂ ನಿರೀಕ್ಷಿಸಿದ್ರು. ಕಾರಣ, ಆ ಒಂದು ಕಾರ್ಯಕ್ರಮ ಅಥವಾ ರಿಯಾಲಿಟಿ ಶೋನಲ್ಲಿ koli Ramya ಅವರು ಸಹ ಸ್ಪರ್ಧಿಯಾಗಿ ಭಾಗವಹಿಸಿದ್ರು. ಆದರೆ ವೇದಿಕೆ ಮೇಲೆ koli Ramya ಅವರು ಕಾಣಿಸ್ಕೊಳ್ಳಲೇ ಇಲ್ಲ. ಹೀಗಾಗಿ ಯಾಕೆ ಹೀಗೆ ಅನ್ನೋ ಪ್ರಶ್ನೆ ವೀಕ್ಷಕರಿಗೆ ಕಾಡ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಮಹಿಳಾ ತಂಡದ ಸ್ಪಂದನಾ ಸೋಮಣ್ಣ ಅವರಿಗೆ ಸಪೋರ್ಟ್ ಮಾಡೋದಕ್ಕೆ ಕರಿಮಣಿ ಹೀರೋ ಅಶ್ವಿನ್ ಅವರು ಆಗಮಿಸಿದ್ರು. ಸ್ಪಂದನ ಹಾಗೆ ಅಶ್ವಿನ್ ಅವರು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರು. ಬಳಿಕ ಆಂಕರ್ ಅನುಪಮಾ ಗೌಡ ಅವರು ಬಿಗ್ ಬಾಸ್ನಲ್ಲಿ ಫೇಮಸ್ ಆಗಿದ್ದ ಜೋಡಿ, ರೊಮ್ಯಾಂಟಿಕ್ ಜೋಡಿ ನಾಯಕಿ ಇಲ್ಲಿದ್ದಾರೆ, ನಾಯಕ ಈಗ ಎಂಟ್ರಿ ಕೊಡ್ತಾರೆ ಅಂತ ಹೇಳಿದ್ರು. ಈ ವೇಳೆ shishir ಶಾಸ್ತ್ರಿ ಅವರು ಅದ್ದೂರಿಯಾಗಿ ಎಂಟ್ರಿ ಕೊಟ್ರು. shishir ಅವರು ಬಂದಿದ್ದಕ್ಕೆ aishwarya sindogi ಅವರು ಖುಷಿಪಟ್ರು. ಆನಂತರ shishir ಹಾಗೆ ಐಶ್ವರ್ಯ ಜೋಡಿ ಮತ್ತು ಅಶ್ವಿನ್ ಸ್ಪಂದನಾ ಸೋಮಣ್ಣ ಜೋಡಿಗಳಿಗೆ ಅನುಪಮಾ ಗೌಡ ಒಂದು ಫನ್ ಟಾಸ್ಕ್ ಅನ್ನ ಕೊಟ್ರು. ಆಗ ಮಾತನಾಡಿದ shishir ಅವರು, ಈ ಶೋನ ಮೊದಲ ಸಂಚಿಕೆಯಿಂದಲೂ ನಾನು ಫಾಲೋ ಮಾಡಿಕೊಂಡು ಬರ್ತಿದ್ದೇನೆ. ತುಂಬಾ ಫನ್ ಆಗಿರುವಂತಹ ಶೋ, ಸಿಕ್ಕಾಪಟ್ಟೆ ಮಜಾ ಮಾಡಿಕೊಂಡು ಆಡ್ತಿದ್ದೀರಾ. ಅವರ ಮೇಲೆ ಇವರಿಗೆ ದ್ವೇಷ ಇಲ್ಲ, ಇವರಿಗೆ ಅವರ ಮೇಲೇನು ದ್ವೇಷ ಇಲ್ಲ. ತುಂಬಾ ಸ್ಪೋರ್ಟಿವ್ ಆಗಿ ತೆಗೆದುಕೊಂಡು ಆಡ್ತಿದ್ದೀರಾ. ಬಿಗ್ ಬಾಸ್ ಬಳಿಕ ಮತ್ತೆ ಕಲರ್ಸ್ ಕನ್ನಡದ ವೇದಿಕೆಗೆ ಬಂದಿದ್ದು ಖುಷಿ ಆಯ್ತು ಅಂತ shishir ಅವರು ಹೇಳಿದ್ರು.
ಆದರೆ ವೇದಿಕೆ ಮೇಲೆ ಇಷ್ಟೆಲ್ಲ ನಡೀತಾ ಇದ್ರೂ shishir ಅವರು ಇದ್ದಷ್ಟು ಹೊತ್ತು koli Ramya ಅವರು ಕಾಣಿಸ್ಕೊಳ್ಳಲೇ ಇಲ್ಲ. ಹೀಗ್ಯಾಕೆ ಅನ್ನೋ ಡೌಟ್ ಈಗ ವೀಕ್ಷಕರಿಗೆ ಕಾಡ್ತಾ ಇದೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲೂ ಈ ವಿಡಿಯೋ ವೈರಲ್ ಆಗಿದ್ದು ಕಾಮೆಂಟ್ಗಳ ಸುರಿಮಳೆಯೇ ಬರ್ತಾ ಇದೆ.